ಇವತ್ತು ವ್ಯಾಪಾರಸ್ಥರು ಯಾಕೆ ನಮಗೆ ಸಹಕಾರ ಕೊಟ್ಟರು ಅಂದ್ರೆ, ನಮ್ಮ ರೈತರು ಬೆಳೆದಂತ ಬೆಳೆ ಬಂದ ಮೇಲೆ ಕೂಡ ಮಾರ್ಕೆಟ್ನಲ್ಲಿ ಇವತ್ತು ಹಪ್ಪಗಳ ಇರ್ಬೋದು, ಕಿರಾಣಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಎಲ್ಲಾ ಕಡೆ ಇವತ್ತು ರೈತರಿಗೆ ದುಡ್ಡಿದ್ರೆ ಇವತ್ತು ವ್ಯಾಪಾರ ಆಗಲಿಕ್ಕೆ ಸಾಧ್ಯ.
ಸಮಸ್ತ ಕಲಬುರಗಿ ಜಿಲ್ಲೆಯ ರೈತ ಬಾಂಧವರೇ, ಇವತ್ತಿನ ದಿನ ಕಲಬುರಗಿ ಜಿಲ್ಲೆ ನಾವು ಬಂದ್ ಕರೆ ಕೊಟ್ಟಿದ್ದೀವಿ. AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ವತಿಯಿಂದ ಮತ್ತು ವಿವಿಧ ಸಂಘಟನೆಗಳು ಸೇರಿ ಈ ಬಂದನ್ನ ಕರೆ ಕೊಟ್ಟಿದ್ದೇವೆ.
ಅದಕ್ಕೆ ತಕ್ಷಣ ಸರ್ಕಾರ ಇವತ್ತು ಯಾವುದೇ ಬೆಳೆ ಬೆಳೆಯುವಂತ ಪರಿಸ್ಥಿತಿ ರೈತರಿಲ್ಲ.
ಇಲ್ಲಿ ಅತಿವೃಷ್ಟಿಯಿಂದಾಗಿ ಮುಂಗಾರು ಮತ್ತು ಹಿಂಗಾರು ಬೆಳೆ ನಷ್ಟ ಆಗಿದೆ. ಅದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರಕ್ಕೋಸ್ಕರ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇವತ್ತು ಜನವಿರೋಧಿ ನೀತಿಗಳು ತರ್ತಾ ಇದ್ದಾರೆ.
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷ ಪ್ಯಾಕೇಜ್ ಅನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಇದ್ರೂ ಕೂಡ ನಾವು ಒತ್ತಾಯ ಮಾಡ್ತೇವೆ ಕೇಂದ್ರ ಸರ್ಕಾರಕ್ಕೆ.
ಆದ್ದರಿಂದಾಗಿ ಇವತ್ತು ನಾವೆಲ್ಲರೂ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡೋದು ಅವಶ್ಯಕತೆ ಇದೆ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ರೈತರ ಪರವಾಗಿ ನಿಲ್ಲಬೇಕು, ರೈತರಿಗೆ ನೆರವನ್ನ ಕೊಡ್ಬೇಕಂತ ಹೇಳಿ ಈ ಹೋರಾಟದ ಮುಖಾಂತರ ಈ ಒಂದು ಎರಡೂ ಸರ್ಕಾರಕ್ಕೆ ರೈತರ ಪರವಾಗಿ ನಾನು ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಈ ಹೋರಾಟದಲ್ಲಿ ಹಲವಾರು ಸಂಘಟನೆಗಳು ಬಹಳಷ್ಟು ಜನಗಳನ್ನ ದಿನನಿತ್ಯ ಧರಣಿ ಸತ್ಯಾಗ್ರಹವನ್ನ ಮಾಡಿರ್ತಕ್ಕಂಥವ್ರು ಬಹಳಷ್ಟು ಜನ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀರಿ.
ಎಕರೆಗೆ 25,000 ರೂಪಾಯಿ ಪರಿಹಾರ, ಬೆಳೆ ನಷ್ಟ ಪರಿಹಾರ ಕೊಡಬೇಕು ಮತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ರೈತರಿಗೆ ಬೆಳೆದಂತ ಎಲ್ಲ ಬೆಳೆಗಳಿಗೆ ಇವತ್ತು ಬೀಜ, ಗೊಬ್ಬರ, ರಸಗೊಬ್ಬರವನ್ನ ಉಚಿತವಾಗಿ ಬಿತ್ತನೆಗೆ ಕೊಡ್ಬೇಕಂತ ಹೇಳಿ ನಾವು ಎಲ್ಲ ರೈತ ಸಂಘಟನೆಗಳು ಸೇರಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದೀವಿ.
ಈ ಬೆಂಬಲ ಸದಾ ಸರ್ಕಾರ ತಕ್ಷಣವೇ ಇವತ್ತು ಸಮಯಾವಕಾಶ ಎಲ್ಲರಿಗೂ ಬೇಕಾಗ್ತದೆ. ಇವತ್ತು ಸರ್ವೆ ಮಾಡಬೇಕು, ಸರ್ವೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಬಣ್ಣದ ಸರ್ಕಾರ ಇರಲಿ ಅವರು ರೈತ ಮತ್ತು ಕಾರ್ಮಿಕರ ಪರವಾಗಿ ಮಾತಾಡ್ತಾರೆ, ಆದ್ರೆ ಶ್ರೀಮಂತರ ಪರವಾಗಿ ನೀತಿಗಳನ್ನ ತರ್ತಾ ಇದ್ದಾರೆ.
ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ಹೊಲಗಳಲ್ಲಿ ಕೂಡ ಬೆಳೆ ಸರ್ವನಾಶ ಆಗಿದೆ. ಇಡೀ ಎಲ್ಲಾ ಎಷ್ಟು ಸರ್ವೆ ನಂಬರ್ಗಳಿದೆ ಎಲ್ಲನೂ ಇವತ್ತು ಪರಿಹಾರ ಕೊಡ್ಲಿಕ್ಕೆ ಜಿಲ್ಲಾಡಳಿತ ಇವತ್ತು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಇವತ್ತು ಆ ಪ್ರಸ್ತಾವನೆಯನ್ನ ಸಲ್ಲಿಸಬೇಕಂತೇಳಿ ರೈತರ ಪರವಾಗಿ ನನ್ನ ಮನವಿ.
ರೈತ ಮತ್ತು ಕಾರ್ಮಿಕರಿಗೆ ಇವತ್ತು ದ್ರೋಹ ಬಗಿತಾ ಇದ್ದಾರೆ. ಆ ವಿಷಯನ ನಾವು ಅರ್ಥ ಮಾಡಿಕೊಂಡು ರೈತ ಕಾರ್ಮಿಕರು ಎಲ್ಲ ಜಾತಿ ಧರ್ಮವನ್ನು ಬಿಟ್ಟು ಒಂದಾಗಿ ಹೋರಾಟ ಮಾಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸರ್ವೆ ಮಾಡಿದ್ರೆ ಹೊಲದಲ್ಲಿ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ.
ಸರ್, CM ಅವ್ರು ಬಂದಾರ, ಎಲ್ಲ ಪರಿಹಾರ ಘೋಷಣೆ ಮಾಡ್ರ, ಆದ್ರೂ ಭೀ ನೀವು ಯಾಕೆ ಬಂದ್ ಕರೆ ಕೊಡ್ತಾ ಇದ್ದೀರಿ?
ಇವತ್ತು ಸರ್ವೆ ಮಾಡೋರಿಗೆ ಜಂಟಿ ಸರ್ವೆ ಇವತ್ತು
CM ಅವರು ಬಂದು ಅದು ಮೇಲೆ ಒಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ.
ಏನು ಡ್ರೋನ್ ಮುಖಾಂತರ ಇವತ್ತು ಸರ್ವೆ ಮಾಡಿದಿರಿ, ಡ್ರೋನ್ ಮುಖಾಂತರ ಎಷ್ಟಿದೆ ಹೊಲಗಳಲ್ಲಿ ನೀರು ಹೊಕ್ಕೊಂಡು ಸರ್ವೆ ಮಾಡಿದಿರಿ.
ಆದ್ರೆ ಎಷ್ಟು ಪರಿಸ್ಥಿತಿ ಗಂಭೀರ ಆಗಿದೆ ಅಂತಂದ್ರೆ ಅದು 17,000 ರೂಪಾಯಿ ಹೆಕ್ಟೇರ್ಗೆ ಅಂತೇಳಿ ಹೇಳಿದ್ದಾರೆ.
ಈ ಮಾದರಿಯಲ್ಲಿ ಇವತ್ತು ನೀವು ಏನು ಸರ್ವೆ ಮಾಡದೆ ಎಲ್ಲಾ ರೈತರು ಕೂಡ ಅಕೌಂಟ್ಗೆ ಹಣವನ್ನ ತಕ್ಷಣನೇ ಹಾಕುವಂತ ಕೆಲಸ ಮಾಡಬೇಕು.
ಆದ್ರೆ ನಮ್ಮ ಬೇಡಿಕೆ ಇರೋದು ಒಂದು ಎಕರೆಗೆ 25,000 ರೂಪಾಯಿ ಕೊಡಬೇಕು.
ಹಲವಾರು ರೈತರು ಇವತ್ತು ಸುಮಾರು 11-12 ಜನ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಇವತ್ತು ಅವರು ಘೋಷಣೆ ಮಾಡಿರುವಂಥದ್ದು ಒಂದು ಎಕರೆಗೆ 5,000ರಿಂದ 6,000 ರೂಪಾಯಿ ಬೀಳುತ್ತೆ.
ನಾನು ಎಲ್ಲಾ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ. ಮೊನ್ನೆ ನಮ್ಮ ಏನ್ ಜೆಡಿಎಸ್ ಪಕ್ಷದ ಶಾಸಕಾಂಗ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು ಬಂದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆಗೆ ಹೋಗ್ಬೇಡ್ರಿ, ಯಾಕೆ ನೀವು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳು ಎಲ್ಲರೂ ಅವರು ಬೀದಿಗೆ ಬರುವಂತ ಪರಿಸ್ಥಿತಿಯಲ್ಲಿ
ಅದು ಹಸನು ಮಾಡ್ಲಿಕ್ಕೂ ಕೂಡ ಆಗಲ್ಲ, ರೈತರಿಗೆ ಬೀಜ ತರ್ಲಿಕ್ಕೂ ಕೂಡ ಸಾಕಾಗಲ್ಲ. ಅದರಿಂದಾಗಿ ನಷ್ಟ ಆಗಿರೋದ್ರಿಂದ 25,000 ರೂಪಾಯಿ ಎಕರೆ ಕೊಡ್ಲೇಬೇಕಂತೇಳಿ ಮತ್ತು ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ.
ಬರೀ ರಾಜ್ಯ ಸರ್ಕಾರ ಅಷ್ಟೇ ಕೇಳ್ತಾ ಇದ್ದಾರಾ, ಕೇಂದ್ರ ಸರ್ಕಾರ ಕೂಡ ಕೇಳ್ತಾ ಇದ್ದಾರಾ?
ಧೈರ್ಯದಿಂದ ಎದುರಿಸೋಣ. ನಾವೆಲ್ಲ ಸಂಘಟನೆಯವರು, ಇವತ್ತು ಹೋರಾಟಗಾರರು ಮತ್ತು ನಮ್ಮ ಜೆಡಿಎಸ್ ಪಕ್ಷ ಇವತ್ತು ಏನು ನಮ್ಮ ಹಿಂದೆ ಕುಮಾರಸ್ವಾಮಿ ಅವರು ಎಷ್ಟು ಅವರು ರೈತರ ಆತ್ಮಹತ್ಯೆ ಮಾಡ್ಕೊಂಡವರಿಗೆ ಎಲ್ಲರಿಗೂ ಪರಿಹಾರ ಕೊಡುವಂತ
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ 25,000ಕ್ಕಿಂತ ಹೆಚ್ಚು ಪರಿಹಾರ ಕೊಡ್ಬೇಕನ್ನೋದು ನಮ್ಮ ಡಿಮ್ಯಾಂಡ್ ಇದೆ.
ಈ ಬಂದ್ನಲ್ಲಿ ಯಾರ್ಯಾರು ಭಾಗವಹಿಸ್ತೀರಿ ಸರ್?
ಕೆಲಸ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾಡಿದ್ರು.
ಜನ ಬೆಂಬಲ ಹೇಗಿತ್ತು?
ಆ ಮಾದರಿಯಲ್ಲಿ ಸಾಲ ಮನ್ನಾ ಎರಡು ಬಾರಿ ಮಾಡಿದ್ರು.
ಬಂದ್ನಲ್ಲಿ 20ಕ್ಕಿಂತ ಹೆಚ್ಚಿನ ಸಂಘಟನೆಗಳು ಭಾಗವಹಿಸಿದೆ.
ಅದಕ್ಕೆ ನಾವು ಕೂಡ ಕೇಂದ್ರಕ್ಕೆ ಒತ್ತಾಯ ಮಾಡ್ತೇವೆ, ರಾಜ್ಯ ಸರ್ಕಾರಕ್ಕೆ ಡಾಕ್ಟರ್ ಶರ್ಮಾ ಸರ್ಕಾರ ಕೂಡ ಒತ್ತಾಯ ಮಾಡ್ತೇವೆ.
ಭಾಗವಹಿಸಿ ಈ ಸಂಪೂರ್ಣ ಬಂದ್ ಯಶಸ್ವಿ ಆಗಿದೆ ಅನ್ನೋದು ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ತಕ್ಷಣನೇ ಇವತ್ತು ರೈತ.